ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಅಚ್ಯುತ್ ಮತ್ತು ಭೂಮಿಯನ್ನು ಒಪ್ಕೊಂಡೇ ಬಿಟ್ಟರು ಅಜ್ಜು. ಇಷ್ಟು ದಿನ ಭೂಮಿ ಯಾವುದೇ ಕಾರಣಕ್ಕೂ ನನ್ನ ಮೊಮ್ಮಗನ ಹೆಂಡತಿ ಅಲ್ಲ, ಅವಳು ಕಂಡ್ರೆ ಆಗೋದಿಲ್ಲ ಅಂತ ಹೇಳ್ತಿದ್ದ ಅಜ್ಜಿನೇ ಇವತ್ತು ಭೂಮಿಯನ್ನು ಒಪ್ಕೊಂಡಿದ್ದಾರೆ. ಬಟ್ ಇಲ್ಲಿ ಸಂಗೀತ ಅವರು ಭೂಮಿ ಮೇಲೆ ಸೆಳೆದಿಡ್ತಾರೆ, ರೊಚ್ಚಿಗೇಳ್ತಿದ್ದಾರೆ. ಇಷ್ಟು ದಿನ ಸಂಗೀತ ಅವರು ಭೂಮಿ ಪರವಾಗಿದ್ರು, ಆದರೆ ಇವತ್ತು ಅತ್ತೆನೇ ಭೂಮಿ ಪೂಜೆ ಮಾಡೋದು ಬೇಡ, ಯಾಕೆ ಮಾಡಬೇಕು ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಏನಪ್ಪ ಅಂಥದ್ದು, ಏನಾಯಿತು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಗಣಪತಿ ಹಬ್ಬದ ಸಂಭ್ರಮನೇ ಬೇಡ ಅಂತ ಸಂಗೀತ ಅವರು ಹೇಳಿಬಿಟ್ಟಿದ್ರು. ಅದಕ್ಕೆ ಕಾರಣ ಇಲ್ಲಿ ಅವರ ಗಂಡ ರಮಣ್ ಅವ್ರಿಗೆ ಆದಂಥ ಅವಮಾನ. ಗಣಪತಿ ಹಬ್ಬದ ದಿನದಲ್ಲೇ ನನ್ನ ಗಂಡನಿಗೆ ಅವಮಾನ ಆಯಿತು, ನನ್ನ ಗಂಡನ ಮರ್ಯಾದೆ ಹೋಯಿತು. ಯಾವ ದೇವ್ರಿದ್ದಾನೆ, ಯಾವ ದೇವ್ರ ಪೂಜೆ ಮಾಡಬೇಕು, ಯಾಕೆ ಮಾಡಬೇಕು, ಯಾವುದೇ ಕಾರಣಕ್ಕೂ ನನ್ನ ಗಂಡನಿಗೆ ನ್ಯಾಯ ಸಿಗದೆ ಅವ್ರಿಗೆ ಆಗಿರೋ ಅವಮಾನ ಸರಿ ಹೋಗದೆ ನಾನು ಈ ಪೂಜೆನ ಮಾಡೋದಿಲ್ಲ ಅಂತ ಹೇಳಿ ಸಂಗೀತ ಅವರು ಶಪಥ ಮಾಡ್ತಾರೆ. ಅಮ್ಮ ಕೂಡ ಅದನ್ನೇ ಮಾಡ್ತಾರೆ. ಈ ಕಡೆ ಭೂಮಿ ಮಾತ್ರ ಒಂದು ಅರಿಶಿಣದಲ್ಲಿ ಒಂದು ಗಣಪತಿಯನ್ನು ಮಾಡಿ ದೇವ್ರ ಮುಂದೆ ನಿನ್ನ ಮೇಲೆ ಇರ್ತಕ್ಕಂಥ ಸವಾಲಿದು ದೇವ್ರ, ನೀನು ಇದೆಯಾ ಅನ್ನೋದನ್ನು ಪ್ರೂವ್ ಮಾಡಬೇಕು ಅಂತ ಹೇಳಿ ದೇವ್ರ ಹತ್ರ ಕೇಳ್ಕೊತಾಳೆ. ಅದೇ ರೀತಿಯಾಗಿ ಕೂಡ ಆಗತ್ತೆ. ಇಲ್ಲಿ ಅಚ್ಯುತ ಹಾಗೆ ಇಲ್ಲಿ ರಮಣ್ಣ ಇಬ್ಬರ ಒಂದು ಬಾಂಧವ್ಯ ಗಟ್ಟಿಯಾಗೋ ರೀತಿಯಲ್ಲಿ ಅಚ್ಯುತ ತನ್ನ ತಂದೆಗೆ ಆದಂಥ ಅವಮಾನಕ್ಕೆ ಸೇಡು ತೀರಿಸ್ಕೊಂಡೇ ಬಿಡ್ತಾರೆ. ಅವಮಾನಕ್ಕೆ ಪ್ರತಿ ಅವಮಾನ ಮಾಡೋದ್ರ ಮುಖಾಂತರ ರಾಣನನ್ನು ಜೈಲ್ಗಟ್ತಾರೆ. ಇದರಿಂದಾಗೆ ಆ ಕಡೆ ರಮಣ್ ಅವರಂತೂ ಫುಲ್ ಖುಷಿಯಾಗಿಬಿಡ್ತಾರೆ. ಮನೆಯವರೆಲ್ಲ ಖುಷಿಯಾಗಿದ್ದಾರೆ. ಲೈವಲ್ಲಿ ಇದನ್ನೆಲ್ಲ ನೋಡಿದ ನನ್ನ ಮಗ ನನಗೆ ನ್ಯಾಯ ಕೊಡಿಸ್ಬಿಟ್ಟ ಅಂತ ಅಪ್ಪ ಖುಷಿ ಪಡ್ತಿದ್ದಾರೆ. ದೇವ್ರಿದ್ದಾನೆ, ಖಂಡಿತವಾಗ್ಲೂ ದೇವರಿರೋದ್ರಿಂದನೇ ಇಷ್ಟೆಲ್ಲ ಆಯಿತು ಅಂತ ಎಲ್ಲರೂ ಕೂಡ ಅನ್ಕೋತಾರೆ. ಆ ಕಡೆ ಪುರುಷೋತ್ತಮನ ವಿಷಯದಲ್ಲಿ ಕೂಡ ರಾಣನ ಇನ್ವೆಸ್ಟಿಗೇಷನ್ ಆಗಬೇಕು ಅಂತ ಹೇಳ್ತಿದ್ದಾರೆ. ಇದರ ಮುಖಾಂತರ ದೇವಿಯಾನಿ ಅಶ್ವಿನಿಯ ಒಂದು ನಾಟಕ ಕಳ್ಳಾಟ ಕೂಡ ಬಟ್ಟ ಬಯಲಾಗೋ ಚಾನ್ಸಸ್ ಇದೆ. ಇದೆಲ್ಲದರ ನಡುವೆ ಸಾಹಿತ್ಯ ಫ್ರೆಂಡ್ ಆಗಿರ್ತಕ್ಕಂತಹ ಸಾಕ್ಷಿ ತಪ್ಪಿಸ್ಕೊಂಡಿದ್ದಾಳೆ. ಈ ಸಾಕ್ಷಿಯನ್ನು ಕೂಡ ಹಿಡಿದು ಹಾಕ್ತೀವಿ ಅಂತ ಅಚ್ಯುತ ಸ್ಟೇಟ್ಮೆಂಟನ್ನು ಪಾಸ್ ಮಾಡಿದಾಗ ಟಿವಿಲಿ ಸಾಕ್ಷಿ ಫೋಟೋ ಹೋಗುತ್ತೆ. ಸಾಕ್ಷಿ ಫೋಟೋನ ನೋಡಿದ ಸತ್ಯಣ್ಣ ಶಾಕ್ ಆಗಿದ್ದಾರೆ. ಯಾಕಂದರೆ ಇಷ್ಟು ದಿನ ಸತ್ಯಣ್ಣ ಅನ್ಕೊಂಡಿದ್ದ ಸಾಕ್ಷಿ, ಪ್ರೀತಿ ಮಾಡ್ತಿದ್ದ ಸಾಕ್ಷಿ, ಅಜಿತ್ಗೆ ಕಾಟ ಕೊಡ್ತಿದ್ದ ಸಾಕ್ಷಿ ಇಬ್ಬರು ಒಂದೇ ಅಂತಕ್ಕಂಥ ಸತ್ಯ ಗೊತ್ತಾಗಿದೆ. ನಿಜವಾಗ್ಲೂ ಕುಸಿತು ಹೋಗ್ಬಿಡ್ತಾರೆ. ತಕ್ಷಣ ಮನೆಗೆ ಹೋಗ್ಬಿದ್ದೆ, ತನಗೆ ಮೋಸ ಮಾಡಿಬಿಟ್ಲ, ತನ್ನ ಮನ್ಸಿನ ಜೊತೆ ಆಟ ಆಡ್ಬಿಟ್ಲ, ಯಾಕೆ ರೀತಿ ಎಲ್ಲ ಮಾಡಿದ್ಲು ನನ್ನ ತಂಗಿ ಫ್ರೆಂಡ್ ಇಂಥ ಖತರ್ನಾಕ, ನಿಜವಾಗ್ಲೂ ನಂಬ್ಲಿಕ್ಕೆ ಆಗ್ತಾ ಇಲ್ಲ ನನಗೆ. ಅವಳನ್ನ ಪ್ರಶ್ನೆ ಮಾಡಲೇಬೇಕು, ಯಾಕೆ ನನ್ನ ಬದುಕಲ್ಲಿ ಈ ರೀತಿ ಆಟ ಆಡಿದೆ ಅಂತ ಹೇಳಿ ಕಾಲ್ ಮಾಡ್ತಿದ್ದಾರೆ. ಬಟ್ ಕಾಲ್ ಕನೆಕ್ಟ್ ಆಗ್ತಿಲ್ಲ. ಕೊನೆಗೂ ಇಲ್ಲಿ ಅಚ್ಯುತ್ಗೆ ಏನಾದರೂ ಈ ವಿಷಯ ಗೊತ್ತಾದರೆ ಏನು ಅನುಕೂಲ ಇಲ್ಲ ನನ್ನ ಬಗ್ಗೆ, ಭೂಮಿ ಮತ್ತು ಅಚ್ಯುತ್ಗೆ ಎಂಥ ಅನ್ಯಾಯ ಆಗೋಯ್ತು ನನ್ನಿಂದಾಗೆ, ನನ್ನನ್ನು ಯೂಸ್ ಮಾಡಿಕೊಂಡು ಇಲ್ಲಿ ತನ್ನ ಆಟನ ಆಡ್ಬಿಟ್ಟಿದ್ದಾಳೆ ಸಾಕ್ಷಿ ಅಂತ ಎಲ್ಲವೂ ಕೂಡ ಸತ್ಯಣ್ಣಗೆ ಗೊತ್ತಾಗ್ಬಿಟ್ಟಿದೆ. ಇದರ ನಡುವೆ ಅಚ್ಯುತ್ ಮನೆಗೆ ಬರ್ತಾರೆ. ಆರತಿ ತೆಗೆದು ಭೂಮಿ ಅಚ್ಯುತ್ನ ಮನೆ ಒಳಗಡೆ ಕರ್ಕೋತಾರೆ. ತದನಂತರ ಅಪ್ಪ ತನ್ನ ಮಗನ ಅಪ್ರಿಷಿಯೇಟ್ ಮಾಡ್ತಾರೆ, ಶ್ರವಣ್ ಕೂಡ ಮಾಡ್ತಾರೆ. ಇದೆಲ್ಲದರ ಜೊತೆಗೆ ಇಲ್ಲಿ ಒಂದು ಹಬ್ಬದ ಸಂಭ್ರಮ ಮನೆ ಮಾಡಿದ. ಇಲ್ಲಿ ಗಣಪತಿ ಹಬ್ಬವನ್ನು ಆಚರಿಸ್ಬೇಕು ಅಂತ ಹೇಳಿ ಎಲ್ಲರೂ ಕೂಡ ನಿರ್ಧಾರ ಮಾಡ್ತಾರೆ. ಖಂಡಿತವಾಗ್ಲೂ ಬೆಳಗ್ಗೆನೇ ಹೋಗಿ ಗಣಪತಿನ ತಂದುಬಿಡೋಣ, ಹಬ್ಬ ಆದಮೇಲೂ ಆಚರಿಸಬಹುದಲ್ವ ಅಂತ ಅಜಿತ್ ಕೂಡ ಹೇಳ್ತಿದ್ದಾರೆ. ಇದಕ್ಕೋಸ್ಕರ ಹಬ್ಬದ ಸಂಭ್ರಮ ಇದೆ ಅನ್ನೋ ಕಾರಣಕ್ಕೋಸ್ಕರನೇ ಇಲ್ಲಿ ಶ್ರವಣ್ ಅವರು ಬಟ್ಟೆ ತರಲಿಕ್ಕೆ ಅಂತ ಹೋಗ್ತಾರೆ. ಇದರ ನಡುವೆ ಇಲ್ಲಿ ಗಣಪತಿ ಹಬ್ಬದ ಬಗ್ಗೆ ಮಾತಾಡಬೇಕಿದ್ರೆ ಅಶ್ವಿನಿ ಭೂಮಿಗೆ ಏನು ನಿನ್ನ ಯೋಗ್ಯತೆಗೆ ಇದೆಲ್ಲ ದಕ್ಕೋದಿಲ್ಲ, ನಿನ್ನ ಯೋಗ್ಯತೆಗೆ ಏನಿದ್ರು ಅದೇನು ಅರ್ಶಿಣದ ಗಣಪತಿ ಮಾಡಿದ್ಯಲ್ಲ ಅಷ್ಟೇ ನಿನ್ನ ಯೋಗ್ಯತೆ ಅಂತ ಹೇಳ್ಬಿಡ್ತಾಳೆ ಎಲ್ಲರ ಮುಂದೆ. ಇದರಿಂದಾಗಿ ಅಚ್ಯುತ್ ಕೆಂಡಾಮಂಡಲ ಆಗ್ಬಿಡ್ತಾರೆ. ಏನು ಅನ್ಕೊಂಡಿದ್ಯಾ ನೀನು, ಯಾರ ಬಗ್ಗೆ ಮಾತಾಡ್ತಿದ್ಯಾ ಅನ್ನೋದು ನೆನಪಿದ್ಯಾ? ಅಚ್ಯುತ್ ರಾಮನಾರಾಯಣ್ ಹೆಂಡತಿ ಭೂಮಿ ಬಗ್ಗೆ ಮಾತಾಡ್ತಿದ್ಯಾ ಅನ್ನೋದನ್ನ ಎಚ್ಚರಿಕೆ ಇಟ್ಕೊಂಡು ಮಾತಾಡು. ನಾನು ಮಾತಾಡಲ್ಲ ನಿನ್ನ ಬಗ್ಗೆ, ನಾನು ಮಾತಾಡಿದ್ರೆ ಏನಾಗುತ್ತೆ ಅಂತ ಗೊತ್ತಲ್ವ? ಸುಮ್ಮನೆ ಮನೆ ನೆಮ್ಮದಿ ಹಾಳಾಗಬಾರ್ದು ಅಂತ ಸುಮ್ಮನಿದ್ದೆ ನಿಮ್ಮ ಮಾವನ ಮುಖ ನೋಡಿಕೊಂಡು. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಆಲ್ರೆಡಿ ಪೊಲೀಸ್ ಭಾಷೆಯಲ್ಲಿ ವಿಚಾರ ಮಾಡಿಬಿಡ್ತಿದ್ದೆ. ಪಾಪ ನಿನಗೂ ಕೂಡ ಗೊತ್ತಿದೆ ಅಲ್ವಾ, ನೀನು ಕೂಡ ಅನಾಥಾಶ್ರಮದಿಂದ ಬಂದಿತ್ತು ಅನ್ನೋದನ್ನು ಮರ್ತು ಬಿಟ್ಯಾ, ನೀನೇ ಹೇಳುತ್ತೆ ಅಲ್ವಾ ಅಂತ ಅಚ್ಯುತ್ ಹೇಳ್ತಾರೆ. ಅಷ್ಟರಲ್ಲಿ ಶ್ರವಣ್ ಬರ್ತಾರೆ. ಏನಾಯಿತು ಏನು ಅಂದಾಗ, ಏನಿಲ್ಲ ಮಾವ, ಇಲ್ಲಿ ಅಶ್ವಿನಿ ಅನಾಥಾಶ್ರಮದಿಂದ ಬಂದಿಲ್ಲಲ್ವ, ಅಲ್ಲಿ ಪುಟ್ಟ ಗಣಪತಿಯನ್ನು ಪೂಜಿಸ್ತಿದ್ರಂತೆ, ಅದ್ರ ಬಗ್ಗೆ ಮಾತಾಡ್ತಿದ್ರು ಅಂತ ಹೇಳಿ ಅಚ್ಯುತಮ್ಮ ಸಂಗೀತ ಅವರು ಹೇಳಿ ಅದನ್ನು ಮ್ಯಾನೇಜ್ ಮಾಡಿಬಿಡ್ತಾರೆ. ನಂತರ ಇಲ್ಲಿ ಶ್ರವಣ್ ಅವರು ಬಟ್ಟೆ ತೊಗೊಂಡು ಬಂದಿದ್ದೆ, ಎಲ್ರಿಗೂ ಕೂಡ ಬಟ್ಟೆ ಕೊಡ್ತಾರೆ, ಭೂಮಿಗೂ ಕೂಡ ಬಟ್ಟೆ ತೊಗೊಂಡು ಬಂದಿರ್ತಾರೆ, ಕೊಡ್ತಾರೆ. ಇಲ್ಲಿ ನಿಜವಾಗ್ಲೂ ಭೂಮಿಗೆ ತುಂಬಾ ಖುಷಿ ಆಗಿಬಿಡುತ್ತೆ. ತದನಂತರ ಇಲ್ಲಿ ರಮಣ್ ಅವ್ರಿಗೆ ನಿಮ್ಮ ಮಗುಗೂ ಕೂಡ ಬಟ್ಟೆ ತೊಗೊಂಡು ಬಂದಿದ್ದೀನಿ ಕೊಟ್ಬಿಡಿ ಅಂತ ಹೇಳಿ ಕೊಡ್ತಾರೆ. ಅಚ್ಯುತ್ ಕೂಡ ತಗೋತಾರೆ. ಕೊನೆಗೂ ಇಲ್ಲಿ ಹಬ್ಬದ ಸಂಭ್ರಮ ಮನೆ ಮಾಡಿದ. ಇತ್ತ ಕಡೆ ಮೋದಕ ಎಲ್ಲನೂ ಕೂಡ ರೆಡಿ ಮಾಡ್ತಿದ್ರೆ, ಅತ್ತ ಕಡೆ ಪೂಜೆಗೆ ಸಿದ್ಧತೆ ಮಾಡ್ತಿದ್ರೆ, ಅಲ್ಲಿ ರಮಣ್ ಅವರು ಕೂಡ ಎಲ್ಲ ರೀತಿ ಸಿದ್ಧತೆ ಮಾಡ್ತಿದ್ದಾರೆ. ಭೂಮಿಗೆ ಹೋಗ್ತೀನಿ ಅಂತ ಹೋಗಿ ಸಹಾಯ ಮಾಡೋಕೆ ಹೋದರೆ ಇಂಥ ಸ್ಥಿತಿಲಿ ಬೇಡ ಅಂತ ಮಾವ ಕೂಡ ಹೇಳ್ತಾರೆ. ಮನಸ್ವಿನಿ ನೀನು ಬಂದು ಮಾಡು ಅಂತಾರೆ. ಆ ಕಡೆ ಅತ್ತೆ ಹೋಗಿ ಮೋದಕ ಮಾಡ್ತೀನಿ ಅಂತ ಹೇಳಿದ್ರೆ ಬೇಡ ಅಂತಾರೆ. ದಯವಿಟ್ಟು ಪ್ಲೀಸ್ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡಿಕೊಂಡು ಮಾಡೋಕೆ ಹೋದರೆ ಅಜ್ಜಿ ಬಂದದ, ಅವಳು ರೆಸ್ಟ್ ತೊಗೋಬೇಕು, ಅವಳನ್ನು ಕಳಿಸು, ನಾನು ಮಾಡ್ತೀನಿ ಅಂತ ಹೇಳಿ ಭೂಮಿನ ಕಳಿಸ್ಬಿಡ್ತಾರೆ. ಈ ಕಡೆ ದೊಡ್ಡವರು ಹೇಳೋದ್ಮೇಲೆ ಮುಗೀತು, ಹೋಗ್ತಾ ಇರು ಭೂಮಿ ಅಂತ ಹೇಳಿ. ಅಲ್ಲಿ ಭೂಮಿಗೆ ಸೀರೆ ಉಟ್ಕೊಳ್ಳೋದು ಕಷ್ಟ ಆಗ್ತದೆ. ಈ ಕಡೆ ಅಚ್ಯುತ್ಗೆ ಹೇಳಿದ್ರೆ ಹೋಗಿ ಅಮ್ಮನ ಕರ್ಕೊಂಡು ಬರ್ತೀನಿ ಅಂದರೆ ಖಂಡಿತವಾಗ್ಲೂ ಆಮೇಲೆ ಡೌಟ್ ಪಟ್ಬಿಡ್ತಾರೆ, ನಮ್ಮಿಬ್ಬರು ಮದುವೆ ಆಗಿಲ್ಲ ಅಂತ ಅಂತ ಸಂಗೀತ ಹೇಳ್ತಾರೆ. ಏನಪ್ಪ ಮಾಡೋದು, ಸರಿ ಆಯಿತು ನಾನೇ ಮಾಡ್ತೀನಿ ಅಂತ ಹೇಳಿದೆ ಎಷ್ಟೋ ಸರಗನ್ನು ಹಾಕ್ಕೊಡ್ತಾರೆ. ತದನಂತರ ಪಿನ್ ಕೂಡ ಮಾಡ್ತಾರೆ, ಹಾಗೆ ಕಣ್ಕಣ್ಣ ಸಲಿಗೆ ಕೂಡ ಆಗ್ತದೆ. ಇದೆಲ್ಲದರ ನಡುವೆ ಆ ಕಡೆ ಅಶ್ವಿನಿ ಕೆಂಡಾಮಂಡಲ ಆಗಿ ಬಟ್ಟೆನೇ ಬಿಸಾಕ್ಬಿಡ್ತಾಳೆ. ದೇವಯಾನಿ ಬಂದಿದ್ದೆ, ಯಾಕೆ ಬಟ್ಟೆ ಬಿಸಾಕಿದ್ಯಾ ಅಂದಾಗ, ಹಾಗೇನಿಲ್ಲ, ಇತ್ತೀಚೆಗೆ ಆ ಶ್ರವಣ್ ಭೂಮಿನ ತುಂಬ ಹಚ್ಕೋತಿದ್ದಾರೆ ಅಂದಾಗ ಅವನ ಮಗಳಲ್ವಾ, ಹಚ್ಕೊಳ್ಳೇಬೇಕು ತಾನೆ ಅಂತ ಹೇಳ್ತಾರೆ. ನೀನು ಈ ರೀತಿ ಕೋಪ ಮಾಡಿಕೊಂಡ್ರೆ ಹೇಗೆ? ನಾನು ನೋಡ್ತಾ ಇದ್ದೀನಿ ರಾಣ ಅರೆಸ್ಟ್ ಆದಾಗಿಂದ ನೀನು ಇದೇ ರೀತಿ ಆಡ್ತಾ ಇದೆಯಾ ಅಂದಾಗ, ಯಾಕೆ ಅಂತ ಹೇಳಿದ್ರೆ ಅವ್ರನ್ನ ನಾನೇ ಅಲ್ವಾ ಪರಿಚಯ ಮಾಡಿಕೊಟ್ಟಿದ್ದು, ಅದೇ ಕಾರಣಕ್ಕಷ್ಟೇ ಅಂತ ಅಶ್ವಿನಿ ಹೇಳ್ತಾರೆ. ನೀನು ಈ ರೀತಿ ಎಲ್ಲ ಕೋಪ ಮಾಡ್ಕೊಂಡು ತೋರಿಸಿದ್ರೆ ನಾವು ಕೂಡ ಹೋಗ್ಬಿಟ್ಟು ರಾಣ ಪಕ್ಕದಲ್ಲಿ ಇರಬೇಕಾಗತ್ತೆ, ಏನೇ ಮಾಡಿದ್ರು ಪ್ರತಿ ಹೆಜ್ಜೆನ ಹುಷಾರಾಗಿ ಇಡಬೇಕಾಗತ್ತೆ ಅಂತ ದೇವಯಾನಿ ಹೇಳ್ತಾರೆ. ನಾನು ತುಂಬಾ ಸೀನಿಯರ್, ಇದರಲ್ಲಿ ತುಂಬಾ ನಾಜೂಕಾಗಿ ಎಲ್ಲ ಆಟನೂ ಆಡ್ಕೊಂಡು ಬಂದಿದ್ದೀನಿ ನಾನು, ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಆಲ್ರೆಡಿ ಸಿಕ್ಕಿ ಬೀಳಬೇಕಿತ್ತು ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಅಪ್ಪು ಕೂಡ ಬರ್ತಾರೆ. ಏನು ಮಾತಾಡ್ತಿದ್ರ ಅಂದಾಗ ಮೇಡಮ್ ಅಂತ ಕರೀತಿದ್ಲು, ಆ ರೀತಿ ಎಲ್ಲ ಕರಿಬೇಡ ಅಂತ ಹೇಳ್ತದೆ ಅಷ್ಟೇ ಅಂತ ಹೇಳ್ತಾರೆ. ನಂತರ ಎಲ್ಲರೂ ಕೂಡ ಬಟ್ಟೆ ಹಾಕ್ಕೊಂಡಿದ್ದೆ, ಹೊಸ ಬಟ್ಟೆ ಹಾಕ್ಕೊಂಡು ರೆಡಿಯಾಗಿ ಬಂದಿದ್ದಾರೆ. ಈ ಕಡೆ ಅಜ್ಜಿ ಎಲ್ಲರಿಗೂ ಕೂಡ ಒಡವೆನ ತೊಗೊಂಡು ಬಂದಿದ್ದಾರೆ, ಭೂಮಿನಿಗೂ ಕೂಡ ತೊಗೊಂಡು ಬಂದಿದ್ದಾರೆ. ಈ ಕಡೆ ದೇವಿಯಾನಿಯವರು ನೋಡು ಅಶ್ವಿನಿ ಹೇಗೆ ತಂದಿದ್ದಾರೆ ಅಂತ ಕಣ್ಸನ್ನೆ ಮಾಡ್ತಿದ್ದಾರೆ. ನಂತರ ಇಲ್ಲಿ ಪೂಜೆಗೆ ಎಲ್ಲ ಸಿದ್ಧತೆ ಆಗಿದೆ. ಈ ಕಡೆ ಭೂಮಿನೇ ಪೂಜೆ ಮಾಡಲಿ ಅಂತ ಅಜ್ಜಿ ಹೇಳಿದ್ರೆ ಏನೂ ಬೇಕಾಗಿಲ್ಲ ಪೂಜೆ ಮಾಡೋದು ಭೂಮಿ ಅಂತ ಸಂಗೀತ ಅವ್ರು ಹೇಳ್ತಾರೆ. ಯಾಕೆ ಇಷ್ಟು ದಿನ ನಾನು ಬೇಡ ಅಂದಾಗ ಅವಳೇ ಮಾಡಬೇಕು ಅಂತ ಹೇಳ್ತದೆ, ಇವತ್ತು ಯಾಕೆ ಈ ರೀತಿ ಮಾತಾಡ್ತಿದ್ಯಾ ಅಂತ ಹೇಳಿದಾಗ ಹೌದು, ಆ ರೀತಿ ನಿಮ್ಗೇನಾದರೂ ಅವಳೇ ಪೂಜೆ ಮಾಡಬೇಕು ಅಂತ ಅನ್ಸಿದ್ರೆ ನೀವೇ ಹೋಗಿ ಕರ್ಕೊಂಡು ಬನ್ನಿ, ನಾನಂತೂ ಯಾವುದೇ ಕಾರಣಕ್ಕೂ ಕೂಡ ಅವಳನ್ನ ಕರೆದು ಪೂಜೆ ಮಾಡಿಸೋದಿಲ್ಲ ಅಂತ ಸಂಗೀತ ಅವರು ಹೇಳ್ಬಿಡ್ತಾರೆ. ಈ ಕಡೆ ಅಜ್ಜಿ ಮೊಮ್ಮಗಳು ಒಂದಾಗಲಿ ಅನ್ನೋದಷ್ಟು ಸಂಗೀತ ಅವರ ಆಸೆ ಇರೋದು. ಕೊನೆಗೂ ಇಲ್ಲಿ ಭೂಮಿ ಹತ್ರ ಹೋಗಿದೆ, ಬಂದು ಪೂಜೆ ಮಾಡುವ ಅಂತ ಹೇಳಿ ಅಜ್ಜಿನೇ ಕರ್ಕೊಂಡು ಬರ್ತಾರೆ. ಈ ಕಡೆ ದೇವಿಯಾನೇ ಅಶ್ವಿನಿಗೆ ಹೊರ್ತು ಹೋಗ್ತದೆ. ಇದೆಲ್ಲದರ ನಡುವೆ ಶ್ರವಣ್ ಅವ್ರಿಗೆ ಭೂಮಿ ಮೇಲೆ ಪ್ರೀತಿ ಕಾಳಜಿ ಜಾಸ್ತಿ ಆಗ್ತದೆ. ಜೊತೆಗೆ ಮನೆಗೆ ಅತಿಥಿಗಳು ಬರ್ತಿದ್ದಾರೆ. ಹಾಗಿದ್ರೆ ಈ ಕಡೆ ಮನೆಗೆ ಗಣಪತಿ ಹಬ್ಬದ ಸಂಭ್ರಮಕ್ಕೆ ಬರ್ತಿರುವ ಅತಿಥಿಗಳು ಯಾರಪ್ಪ? ಸಿಹಿಕಹಿ ಚಂದ್ರು ಅವರು ಬರೋದ್ರ ಮುಖಾಂತರ ಇಲ್ಲಿ ಶ್ರವಣ್ ಅವರ ಮಕ್ಕಳ ರಹಸ್ಯವನ್ನು ಬಿಚ್ಚಿಡ್ತಾರೆ. ಈ ಕಡೆ ಭೂಮಿಯ ಜನ್ಮ ರಹಸ್ಯ ತೆರೆದುಕೊಳ್ಳುತ್ತೆ, ಅಶ್ವಿನಿಯ ಕಳ್ಳಾಟಕ್ಕೆ ಫುಲ್ ಸ್ಟಾಪ್ ಬೀಳುತ್ತೆ. ಯಾವ ರೀತಿಯಲ್ಲಿ ಕತೆಗೆ ಟ್ವಿಸ್ಟ್ ತಗೊಳುತ್ತೆ ಇದೆಲ್ಲದರ ಜೊತೆಗೆ ಶ್ರವಣ ಹೆಂಡತಿ ಶಾರದಾ ಅವರು ಕೂಡ ಮನೆಗೆ ಆಗಮಿಸ್ತಾರ, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.